ದಯವಿಟ್ಟಿಗಾರು ವಿಚಲಿತರಾಗಬಾರದು ನಿಮ್ಮ ನಿಮ್ಮ ಸ್ಥಾನದಲ್ಲಿ ವೇದಿಕೆ ಕಡೆಗೆ ನಿಮ್ಮ ಮುಖವನ್ನು ತಿರುಗಿಸಿ ದಯವಿಟ್ಟು ಹಾಸನರಾಗಿರ್ಬೇಡಿ राजुमेमि <laughs> बन् <laughs> ನಂಬರ್ ಆಫ್ ಕಾಂಪ್ಲಿಮೆಂಟ್ ಸರ್ ಅವರು ಸರ್ ಅವರಿಗೆ ಮತ್ತೆ ಎಲ್ಲ ಶಾಸಕರೇ ಇರ್ತಕ್ಕಂಥ ಕೊಪ್ಪಳ ಎಲ್ಲ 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 ಈ ಮಾನ್ಯ ಪ್ರಾದೇಶಿಕ ಆಯುಕ್ತರು ಕಲಬುರಗಿ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ ಸೊ ನಮ್ಮನ್ನೆಲ್ಲ ರಚಿಸಲು ಆಗಮಿಸಿರುವ ಅಪಾರ ಸಂಖ್ಯೆಯಲ್ಲಿ ಆರಂಭದಲ್ಲಿ ಸಾಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಆಯೋಜಿಸುವ ಈ ಹಂಪಿ ಉತ್ಸವದಲ್ಲಿ ನಮ್ಮ ದೇಶದ ಕಲೆ ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೃಹತ್ ವೇದಿಕೆಯಾಗಿ ಸಜ್ಜಾಗಿರುವ ಈ ಹಂಪಿ ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ಹಾಗೂ ಎಲ್ಲ ಗಣ್ಯರು ಅವರು ವಿಕ್ಟೋರಿಯಾ ಆಸ್ಪತ್ರೆ ತಲುಪುವವರೆಗೂ ಅವರ ಜೊತೆ ಇದ್ರು ಇದು ಕರ್ನಾಟಕ ಸರ್ಕಾರದ ಬದ್ಧತೆ ಅಷ್ಟೇ ಅಲ್ಲ ತಮ್ಮ ಸ್ವಂತ ಖರ್ಚಿನಲ್ಲೇ ಈ ಪುಟ್ಟ ಮಕ್ಕಳಿಗೆ ಒಂದು ಮಾಡಿಕೊಟ್ಟಂತಹ ಹೆಗ್ಗಳಿಗೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ತಲು ಬೇಕು ಜೋರಾದ ಚಪ್ಪಾಳೆ ಈ ಪುಟ್ಟ ಮಕ್ಕಳ ಬಾಳು ಬೆಳಗಿಸೋಣ ಭವಿಷ್ಯಕ್ಕಾಗಿ ಶ್ರೀ ಕೃಷ್ಣ ದೇವರಾಯ ಪಟಾಭಿಷೇಕದ ಐನೂರನೇ ನೆರವಿನ ಸಮಾರಂಭದಲ್ಲಿ ಈ ಉದಯವಾಣಿ ಪತ್ರಿಕೆಯನ್ನ ಪ್ರಕಟಿಸಿದಂತಹ ವಿಶೇಷ ಸಂಚಿಕೆ ಇದೀಗ ಇಲ್ಲಿ ಸ್ಮರಣೀಯವಾದದ್ದು ಬಿಡುಗಡೆ ಆಗ್ತಾ ಇದೆ ಈ ಸಂಚಿನ ರೂಪಿಸಿದಂತಹ ಜಾಹೀರಾತು ಮುಖ್ಯಸ್ಥರಾದ ಸಿ ರವಿಕುಮಾರ್ ವಿಜಯನಗರ ಜಿಲ್ಲಾ ವರದಿಗಾರರಾದ ಪಿ ಸತ್ಯನಾರಾಯಣ ಹಾಗೂ ಜಾಹೀರಾತು ಪ್ರತಿನಿಧಿ ಶಿವರಾಜ್ ಎಂ ಎಂ ಅಭಿನಂದನ್ ಆರ್ ಉದಯವಾಣಿ ಪೇಪರ್ ಎಲ್ಲ ಓದ್ತೀರ ಪೇಪರ್ ಓದ್ತಿರ ಒಂದು ಚಪ್ಪಳಗಳು ಎದಿಕ್ಕಾಗದಿಲ್ವಾ ಏನು ಅಲ್ವಾ ಹಂಪಿಯ ಜನ ಆಗಲ್ಲ ಇದಾದ ನಂತರ ಕನ್ನಡ ನಾಡಿನ ಕರ್ನಾಟಕ ಬಂಧುಗಳೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ದಿನಗಳ ಮುನ್ನ ಹೊಸಪೇಟೆ ತಾಲೂಕು ಗಾದಿಗನೂರು ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟದಿಂದ ಆಸ್ತಿ ಆಗಿದೆ

ये जो वर्तमान में है आगे है गन्ना श्री सभी रस्ते सभी रहमत खान